ಕೆಲಸಗಳನ್ನು ಮಾಡಿದೆ. ಅದನ್ನು ಬಿಟ್ಟು ಹಲವಾರು ಸಮಾಜಮುಖಿ ಕೆಲಸಗಳನ್ನು ನಿರಂತರವಾಗಿ ನೂರ ಇಪ್ಪತ್ತು ವರ್ಷಗಳಿಂದ ಜಗತ್ತಿನಾದ್ಯಂತ ಮಾಡುತ್ತಾ ಬಂದಿದೆ. ನೂರ ಇಪ್ಪತ್ತು ವರ್ಷದ ಇತಿಹಾಸ, ಹನ್ನೊಂದೂವರೆ ಲಕ್ಷದ ಸದಸ್ಯರು, ಸಾಧಾರಣ ಮೂರು ಮೂವತ್ತೈದು ಸಾವಿರ ಕ್ಲಬ್ಗಳನ್ನು ಒಳಗೊಂಡಂತಹ ರೋಟರಿ ಸಂಸ್ಥೆ. ನಮ್ಮ ಭಾರತ ದೇಶ ಬಂದ್ರೆ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಸದಸ್ಯರು, ಮೂರುವರೆ ಸಾವಿರ ಕ್ಲಬ್. ಅದೇ ರೀತಿ ನಮ್ಮ ಜಿಲ್ಲೆಯ ಮಾತುಕತೆ ಬಂದ್ರೆ ನಾಲ್ಕು ರೆವಿನ್ಯೂ ಡಿಸ್ಟ್ರಿಕ್ಟ್, ಅದು ದಕ್ಷಿಣ ಕನ್ನಡ, ಆ, ಮೈಸೂರು, ಕೊಡಗು, ಚಾಮರಾಜನಗರ್. ಇಲ್ಲಿ ಎಪ್ಪತ್ತೆಂಟು ಕ್ಲಬ್ಗಳನ್ನು ಒಳಗೊಂಡು ಮೂರು ಸಾವಿರದ ಏಳ್ನೂರ ಐವತ್ತು ಸದಸ್ಯರನ್ನು ಒಳಗೊಂಡಿದೆ. ನಾವು ಸುಳ್ಯ ಕ್ಲಬ್ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಪರಿಸರದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದೆ. ಐವತ್ನಾಲ್ಕು ವರ್ಷದ ಇತಿಹಾಸ ಇರುವ ಈ ಸಂಸ್ಥೆ ತನ್ನದೇ ಆದ ಒಂದು ಕಟ್ಟಡ, ತನ್ನದೇ ಆದ ಒಂದು ಸ್ಕೂಲು, ಇಂಥ ಒಂದು ಬಹಳಷ್ಟು ಜನರಿಗೆ ಒಂದು ವಿದ್ಯಾಭ್ಯಾಸವನ್ನು ಕೊಡುವ ಒಂದು ವ್ಯವಸ್ಥೆಯನ್ನು ಈ ಸುಳ್ಯ ಕ್ಲಬ್ಬಿನಿಂದ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಅದರೊಟ್ಟಿಗೆ ಆ, ಅದು ಇಲ್ಲಿ ಬ್ರಿಡ್ಜ್ ಇರ್ಬೋದು, ಹ್ಯಾಂಗಿಂಗ್ ಬ್ರಿಡ್ಜ್ ಇರ್ಬೋದು, ಆ, ಅಥವಾ ಬಡವರಿಗೆ ಬೇಕಾಗುವಂತ ಮನೆಯ ವ್ಯವಸ್ಥೆಗಳು ಇರ್ಬೋದು, ಹಲವಾರು ಸಮಾಜಮುಖಿ ಕೆಲಸಗಳನ್ನು ಐವತ್ನಾಲ್ಕು ವರ್ಷಗಳಿಂದ ಮಾಡುತ್ತಾ ಬಂದಿದೆ. ಇವತ್ತು ಇಲ್ಲಿ ಬೆಳ್ಳಾರೆ ರೋಡ್ನಲ್ಲಿ ಒಂದು ಸುಸಜ್ಜಿತವಾದ ಒಂದು ಬಸ್ ತಂಗುದಾಣವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಆ, ಸುಮಾರು ಒಂದು ಮೂರುವರೆ ಲಕ್ಷದ ವೆಚ್ಚದ ಈ ಬಸ್ ಸ್ಟ್ಯಾಂಡ್ ಬಹಳ ಉತ್ತಮ ರೀತಿಯಲ್ಲಿ ಆಧುನಿಕ ಒಂದು ತಂತ್ರಜ್ಞಾನವನ್ನು ಉಪಯೋಗ ಮಾಡಿಕೊಂಡು ಜನರಿಗೆ ಒಂದು ಉತ್ತಮವಾದ ಒಂದು ತಂಗುದಾಣವನ್ನು ಇವತ್ತು ಲೋಕಾರ್ಪಣೆ ಮಾಡಿಕೊಂಡು, ಅದರೊಟ್ಟಿಗೆ ಬಹಳಷ್ಟು ಆ, ಕೆಲಸಗಳು ಈ ವರ್ಷ ಒಂಬತ್ತು ಜಿಲ್ಲೆಯ ಯೋಜನೆಗಳು, ಆ ಒಂಬತ್ತು ಜಿಲ್ಲೆಯ ಯೋಜನೆಗಳಲ್ಲಿ ಒಂದು ಸಂಧ್ಯಾ ಸುರಕ್ಷಾ ಅಂತ, ಅದು ಸೀನಿಯರ್ ಸಿಟಿಸನ್ಗೆ, ಒಂದು ಹಿರಿಯ ನಾಗರಿಕರಿಗೆ ಬೇಕಾಗುವಂತ ವ್ಯವಸ್ಥೆ. ಆನಂತರ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಮತ್ತೆ ಅವೇರ್ನೆಸ್ ಪ್ರೋಗ್ರಾಮ್, ಮತ್ತೆ ಪ್ರಾಜೆಕ್ಟ್ ಪಾಸಿಟಿವ್ ಹೆಲ್ತ್. ಅದು ನಾರ್ಮಲ್ ಆಗಿ ನಾವು ಬಿ ಪಿ ಮತ್ತೆ ಶುಗರ್ ಅನ್ನು ಅಳತೆ ಮಾಡಿಕೊಂಡು ಅದರಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ಅವರ ಆಹಾರ ಪದ್ಧತಿಯಲ್ಲಿ ಅವರಿಗೆ ಬೇಕಾಗುವಂತಹ ಔಷಧಿಗಳ ವ್ಯವಸ್ಥೆಗಳನ್ನು ಆ, ಒಂದು ಬೇಕಾಗುವ ಉತ್ತಮ ವೈದ್ಯರ ಮೂಲಕ ಸಲಹೆ ಸೂಚನೆಗಳು ಕೊಡುವ ಒಂದು ಯೋಜನೆ. ಅದೇ ರೀತಿ ಅಂಗನವಾಡಿ ಪುನಶ್ಚೇತನ ಕಾರ್ಯಕ್ರಮ ಇರ್ಬೋದು, ಅಥವಾ ರೋಡ್ ಸೇಫ್ಟಿಯ ಪ್ರೋಗ್ರಾಮ್ ಇರ್ಬೋದು, ಅಥವಾ ಮೆಂಟಲ್ ಅವೇರ್ನೆಸ್ ಬಗ್ಗೆ ಈಗಷ್ಟು ಬಹಳಷ್ಟು ಚಾಲೆಂಜಿಂಗ್ ಇರುವ ಅದರ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಇರ್ಬೋದು, ಅಡಿಕ್ಷನ್ ಮತ್ತೆ ಡಿ ಅಡಿಕ್ಷನ್ ಬಗ್ಗೆ ಮಕ್ಕಳಿಗೆ ಕೊಡುವಂತ ಒಂದು ಅವರಿಗೆ ಒಂದು ಆ, ಅದರ ಬಗ್ಗೆ ಅವೇರ್ನೆಸ್ ಕೊಡುವ ಒಂದು ಯೋಜನೆ ಇರ್ಬೋದು. ಇಂಥ ಒಂಬತ್ತು ಯೋಜನೆಗಳನ್ನು ನಾವು ಜಿಲ್ಲೆಯಲ್ಲಿ ಈ ವರ್ಷ ಅಳವಡಿಸಿದ ಅಳವಡಿಸಿದ್ದೇವೆ. ಈ ಎಲ್ಲ ಯೋಜನೆಗಳನ್ನು ಸುಳ್ಯ ಕ್ಲಬ್ಗಳು ನಮ್ಮ ಆ, ಅಧ್ಯಕ್ಷರಾದಂಥ ರೊಟೇರಿಯನ್ ಯೋಗಿತಾ ಅವ್- ಅವರ ಮೂಲಕ ಅವರ ಸದಸ್ಯರ ಒಂದು ಸಹಾಯದಿಂದಾಗಿ ಎಲ್ಲ ಕಡೆಯಲ್ಲಿ ಮಾಡುತ್ತಾ ಬಂದಿದ್ದಾರೆ. ಅದರೊಟ್ಟಿಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾತು ಮಾತನಾಡಿದ್ರೆ ದಕ್ಷಿಣ ಕನ್ನಡದ ಲೇಡಿ ಕೃಷ್ಣ ಆಸ್ಪತ್ರೆ ಇರ್ಬೋದು, ವೆನ್ಲಾಕ್ ಆಸ್ಪತ್ರೆ ಇರ್ಬೋದು, ಪುತ್ತೂರಿನ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಮೂಡುಬಿದ್ರೆಯಲ್ಲಿರುವ ಆಸ್ಪತ್ರೆ ಇರ್ಬೋದು, ಇಲ್ಲಿ ಎಲ್ಲ ಸುಮಾರು ಒಂದು ಆರು ಕೋಟಿ ವೆಚ್ಚದ ಕೆಲವು ಯೋಜನೆಗಳನ್ನು ಕಳೆದ ಐದಾರು ವರ್ಷಗಳಿಂದ ನಮ್ಮ ರೋಟರಿ ಜಿಲ್ಲೆ.
ಮೂರು ಒಂದು ಎಂಟು ಒಂದರ ಮೂಲಕ ಆಗ್ತಾ ಬಂದಿದೆ. ಪುತ್ತೂರಿನಲ್ಲಿ ಬ್ಲಡ್ ಬ್ಯಾಂಕ್ ಇರ್ಬೋದು, I bank ಮತ್ತೆ ಡಯಾಲಿಸಿಸ್ ಸೆಂಟರ್, ಈ ಮೂರು ಯೋಜನೆ ಬಹಳಷ್ಟು ಯಶಸ್ವಿಯಾಗಿ ನಡೆಯುತ್ತಾ ಬಂದಿದೆ. ಅದೇ ರೀತಿ ಮಂಗಳೂರಿನಲ್ಲಿ human milk bank, human milk bank lady ಗೋಶನ್ನಲ್ಲಿ ಇದೆ. ಇದು ಭಾರತ ದೇಶದಲ್ಲಿ ಏಳನೆಯ ಯೋಜನೆ. ಇಲ್ಲಿ ನಮ್ಮ ಇಡೀ ದೇಶದಲ್ಲಿ ಏಳನೇ ಹ್ಯೂಮನ್ ಬ್ಯಾಂಕ್ ಇರುವುದು ನಮ್ಮ ಮಂಗಳೂರಿನ ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ. ಇದುವರೆಗೆ ಅದರಲ್ಲಿ ಎಂಟುನೂರ ಮೂವತ್ತೇಳು ಲೀಟರ್ ಹಾಲನ್ನು ಸಂಗ್ರಹ ಮಾಡಲಾಗಿದೆ. ಈ ಹಾಲನ್ನು ಯಾವ ಮೊಲೆ ಹಾಲು ಇಲ್ಲದ ಮಕ್ಕಳಿಗೆ ಸಾಧಾರಣ ಇನ್ನೂರ ಮೂವತ್ತೊಂದು ಮಕ್ಕಳಿಗೆ ಇದುವರೆಗೆ ಕೊಡ್- ಕೊಡಲಾಗಿದೆ. ಈ ರೀತಿಯಾಗಿ ಬಹಳ ಉತ್ತಮ ಈ ಒಂದು ಮಿಲ್ಕ್ ಬ್ಯಾಂಕ್ನ ಯೋಜನೆ ಯಶಸ್ವಿಯಾಗಿ ನಮ್ಮ ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ನಡೆಯುತ್ತಾ ಉಂಟು. ಅದೇ ರೀತಿ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಈಗ ತಾನೇ ಒಂದು ಐದಾರು ತಿಂಗಳ ಹಿಂದೆ ಒಂದು ನಲವತ್ತೈದು ಲಕ್ಷ ವೆಚ್ಚದ ಸ್ಕಿನ್ ಬ್ಯಾಂಕ್ ಅನ್ನು ಓಪನ್ ಮಾಡಿದ್ದೇವೆ. ಅಲ್ಲಿ ಆರಂಭಗೊಂಡಿದೆ ಸ್ಕಿನ್ ಬ್ಯಾಂಕ್. ಇದು ಈ ಬೆಂಕಿಯಲ್ಲಿ ಅವಘಡ ಆದ ಪೇಷಂಟ್ಗೆ ಅದರ ಅನುಕೂಲತೆಯನ್ನು ಪಡೆಯಲು ಒಂದು ಸಹಕಾರ ಆಗಿದೆ. ಇದುವರೆಗೆ ಇನ್ನೂರ ಇಪ್ಪತ್ತೈದು ಮಂದಿ ಅಲ್ಲಿ ನಾವು ಸತ್ತ ನಂತರ ನಮ್ಮ ಚರ್ಮವನ್ನು ಅಲ್ಲಿ ಡೊನೇಷನ್ ಮಾಡ್ತೇವೆ ಅಂತ ಒಂದು ಅಲ್ಲಿ ಪ್ರತಿಜ್ಞೆ ಮಾಡಿ ಅಲ್ಲಿ ಫಾರ್ಮ್ ಫಿಲ್ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಆಲ್ರೆಡಿ ಅಲ್ಲಿ ದಾನ ಮಾಡಿದ್ದಾರೆ. ಆ ಎರಡರಲ್ಲಿ ಒಬ್ಬರಿಗೆ ಅದರ ಉಪಯೋಗ ಬಂದಿದೆ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ. ಸೊ ಇದೆಲ್ಲ ಯೋಜನೆಗಳು ಕಳೆದ ಐದಾರು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ರೋಟರಿ ಸಂಸ್ಥೆಯ ಮೂಲಕ ಮತ್ತೆ ಎಲ್ಲರ ಮೂಲಕ ಆಗಿದೆ. ಮತ್ತೆ ಸುಳ್ಯ ಕ್ಲಬ್ಬಿನವರು ನಮ್ಮ ನಮ್ಮ ರೋಟರಿ ಫೌಂಡೇಶನ್ಗೆ ಕಳೆದ ಐದು ನಲ್- ಐವತ್ತು ವರ್ಷಗಳಿಂದ ಸುಮಾರು ಆರು ಕೋಟಿ ರೂಪಾಯಿಯನ್ನು ದಾನ ಮಾಡಿದ್ದಾರೆ. ಸುಳ್ಯ ಕ್ಲಬ್ ಒಂದೇ, ಕೇವಲ ಸುಳ್ಯ ಕ್ಲಬ್ಬಿನ ಒಂದರಿಂದಲೇ ಆರು ಕೋಟಿ ರೂಪಾಯಿಯನ್ನು ಇಲ್ಲಿಯ ಎಲ್ಲ ಸದಸ್ಯರು ಒಂದುಗೂಡಿಸಿ ಪ್ರತಿ ವರ್ಷ ಕೊಡ್ತಾ ಬಂದಿದ್ದಾರೆ. ಅದೀಗ ಆರು ಕೋಟಿ ರೂಪಾಯಿವರೆಗೆ ಕೊಟ್ಟಿದ್ದಾರೆ. ಸೊ ಇಷ್ಟು ಹೇಳುತ್ತಾ, ಆ, ಇದುವರೆಗೆ ನೀವು ಇಲ್ಲಿಯ ಪತ್ರಿಕಾ ಮಾಧ್ಯಮದವರು ನಮ್ಮ ರೋಟರಿ ಸಂಸ್ಥೆ ಮಾಡಿದಂತ ಒಳ್ಳೆ ಒಳ್ಳೆ ಕೆಲಸದ ಬಗ್ಗೆ ನಿರಂತರವಾಗಿ ನಿಮ್ಮ ಮಾಧ್ಯಮದಲ್ಲಿ ಪ್ರಚಾರ ಮಾಡ್ತಾ ಬಂದಿದ್ದೀರಿ. ಇನ್ನು ಮುಂದೆ ಕೂಡ ನಿಮ್ಮ ಸಹಕಾರವನ್ನು ಯಾಚಿಸುತ್ತಾ, ನಾವು ಮಾಡಿದಂತ ಒಳ್ಳೆ ಕೆಲಸಗಳು ಜನರಿಗೆ ಮುಟ್ಟಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮಿಂದ ಆಗಲಿ ಎಂಬ ಆಶಯದೊಂದಿಗೆ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕೇಳಬಹುದು.